ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಸಾಡೆ ಸಾತಿ ಬಂದಾಗ, ಏನು ಸಾಡೆ ಸಾತಿ ಬಂದಾಗ ವ್ಯಕ್ತಿ ಜೈಲಿಗೆ ಹೋಗ್ತಾನ, ಇದರ ಬಗ್ಗೆ ಸ್ವಲ್ಪ ವ್ಯಾಖ್ಯಾನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ತುಂಬಾ ಜನ ಹೇಳ್ತಾ ಇದ್ದಾರೆ ಸಾಡೆ ಸಾತಿ ವ್ಯಕ್ತಿ ಜೈಲಿಗೆ ಹೋದ, ಸಾಡೆ ಸಾತಿ ವ್ಯಕ್ತಿ ಜೈಲಿಗೆ ಹೋದ. ಸೊ ಈ ಪರಿಸ್ಥಿತಿ ಏನು, ಜೈಲು ವಾಸಕ್ಕೂ ಸಾಡೆ ಸಾತಿಗೂ ಸಂಬಂಧ ಇದೆಯಾ, ಅದು ಹೇಗೆ ಕೆಲಸ ಮಾಡುತ್ತೆ, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ತೇನೆ. ಬಹಳ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇದು. ಮೊದಲಿನಿಂದ ಕೊನೆ ತನಕ ಸ್ಕಿಪ್ ಮಾಡದೆ ನೋಡ್ಲಿಕ್ಕೆ ಪ್ರಯತ್ನ ಮಾಡಿ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಓಕೆ, ಈಗ ಪರಾಶರ ಮುನಿ ನಮ್ಗೆ ಎಕ್ಸಾಕ್ಟ್ ಆದ ಜ್ಯೋತಿಷದ ಥಿಯರಿಗಳನ್ನು ಕೊಟ್ಟೇ ಹೋಗಿದ್ದಾರೆ. ಬಹಳ ಚೆನ್ನಾಗಿದೆ, ತೊಂದರೆ ಇಲ್ಲ. ಅದರಲ್ಲಿ ತುಂಬಾ ನಿಯಮಾವಳಿಗಳಿವೆ ಅಲ್ವಾ, ಅದು ಹೇಗೆ ಕೆಲಸ ಮಾಡಬೇಕು ಹಾಗೇನೆ ಕೆಲಸ ಕೂಡ ಮಾಡುತ್ತೆ, ಏನು ತೊಂದರೆ ಇಲ್ಲ. ಓಕೆನಾ? ಈಗ ಒಂದು ಎಕ್ಸಾಂಪಲ್ ತಗೊಳ್ಬೇಕಾದ್ರೆ ನಿಮ್ಗೊಂದು ಮನೆ ಮಾಡ್ಬೇಕು. ಮನೆ ಮಾಡ್ಬೇಕಾದ್ರೆ ನಾಲ್ಕನೇ ಮನೆ ಆಕ್ಟಿವೇಟ್ ಆಗಿರ್ಬೇಕು. ನಾಲ್ಕನೇ ಮನೆ ಆಕ್ಟಿವೇಟ್ ಆದಾಗ ಮನೆ ಮಾಡ್ತೀರಾ, ಅದು ಯಾವುದೇ ರೂಪದಲ್ಲಿ ಇರ್ಬೋದು. ನಾಲ್ಕನೇ ಮನೆ ಆಕ್ಟಿವೇಟ್ ಆದ್ರೇನೆ ಮನೆ ಮಾಡೋದು, ಅನ್ಯಥಾ ಮಾಡ್ಲಿಕ್ಕಿಲ್ಲ. ಓಕೆ, ಅರ್ಥ ಮಾಡ್ಕೊಳ್ಳಿ. ಸೆವೆಂತ್ ಹೌಸ್ ಮದುವೆ, ಮದುವೆ ಆಗ್ಬೇಕಾದ್ರೆ ಸೆವೆಂತ್ ಹೌಸ್ ಆಕ್ಟಿವೇಟ್ ಆಗಿರ್ಬೇಕು. ಸೆವೆಂತ್ ಹೌಸ್ ಆಕ್ಟಿವೇಟ್ ಆದಾಗ ಮದುವೆ, ಅನ್ಯಥಾ ಮದುವೆ ಆಗಲ್ಲ ಯಾವುದೇ ರೂಪದಲ್ಲಿ. ಆನಂತರ ಫಿಫ್ತ್ ಹೌಸ್, ಫಿಫ್ತ್ ಹೌಸ್ ಬಂದು ನಿಮ್ಮ ಪ್ರೀತಿ ಪ್ರೇಮ, ಅಥವಾ ಫಿಫ್ತ್ ಹೌಸ್ ಬಂದು ನಿಮ್ಮ ಮಕ್ಕಳು. ಹಾಗಾದ್ರೆ ಮಕ್ಕಳಾಗ್ಬೇಕು, ಫಿಫ್ತ್ ಹೌಸ್ ಆಕ್ಟಿವೇಟ್ ಆಗ್ಬೇಕು. ಪ್ರೀತಿ ಪ್ರೇಮ ಬರ್ಬೇಕು, ಫಿಫ್ತ್ ಹೌಸ್ ಆಕ್ಟಿವೇಟ್ ಆಗಿರ್ಬೇಕು. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ನಿಮ್ಮ ನೈನ್ತ್ ಹೌಸ್ ಅದು ಬಂದು ನಿಮ್ಮ ಭಾಗ್ಯ, ಭಾಗ್ಯೋದಯ ಆಗ್ಬೇಕು, ಹೈಯರ್ ಎಜುಕೇಶನ್ ಮಾಡಬೇಕು, ವಿದೇಶ ಪ್ರಯಾಣ ಮಾಡಬೇಕು. ಹಾಗಾದ್ರೆ ನಿಮ್ಮ ನೈನ್ತ್ ಹೌಸ್ ಆಕ್ಟಿವೇಟ್ ಆಗಿರ್ಬೇಕು, ಅನ್ಯಥಾ ಅದು ಬಿಡುವುದಿಲ್ಲ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದು ಪ್ರತಿ ಭಾವ ಕೂಡ ಪ್ರತಿ ಬಾರಿ ಆಕ್ಟಿವೇಟ್ ಆಗಿರ್ತದೆ. ದಶಾಭುಕ್ತಿಯಲ್ಲಂತೂ ಬಹಳ ವಿಶೇಷ. ಏಜ್ ಸೀರೀಸ್ ಅಲ್ಲೂ ಆಕ್ಟಿವೇಟ್ ಆಗುತ್ತೆ, ದಶಾಭುಕ್ತಿಯಲ್ಲೂ ಆಕ್ಟಿವೇಟ್ ಆಗುತ್ತೆ. ಓಕೆನಾ? ಅದೇ ರೀತಿ ಒಬ್ಬ ವ್ಯಕ್ತಿ ಜೈಲಿಗೆ ಹೋಗ್ಬೇಕು ಅಂದ್ರೆ ಅವನ ಜಾತಕದ 12th house activate ಆಗಿರ್ಬೇಕು. ಇದು ನೆನ್ಪಿಟ್ಕೊಳ್ಳಿ. ಆತನ ಜಾತಕದ 12ನೇ ಮನೆ, 12th house ಅದು ಆಕ್ಟಿವೇಟ್ ಆಗಿರ್ಬೇಕು ಯಾವುದೇ ಒಂದು ರೂಪದಲ್ಲಿ. ಅವಾಗ ಮಾತ್ರ ಜೈಲಿಗೆ ಹೋಗ್ತಾನೆ. ಅದರಲ್ಲಿ ಇನ್ನೂ ಒಂದಿದೆ, ಏನು 12th house activate ಆದ್ರೆ ಎಲ್ಲರೂ ಜೈಲಿಗೆ ಹೋಗ್ತಾರ? ನಾ, ಅಲ್ಲಿ ರಾಹು ಬಲ ಪಡ್ಕೊಳ್ಬೇಕು, ರಾಹುವಿನ ನೆಗೆಟಿವ್ ಇಂಪ್ಯಾಕ್ಟ್ ಬರ್ಬೇಕು, ಆವಾಗ ಜೈಲು ವಾಸ ಆಗುತ್ತೆ. ಯಾರೆಲ್ಲ ಕೋರ್ಟು ಕಚೇರಿಗೆ ಹೋಗ್ತಾ ಇದ್ದಾರೆ, ಅದು ಯಾವುದೋ ಒಂದು ಕೇಸನ್ನ ಅವರು ಜಯಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ, ಯಾವುದೋ ಒಂದು ಕೇಸ್ ಇದೆ, ಏನೋ ಒಂದು ಲಿಟಿಗೇಷನ್ ಇದೆ, ಅಥವಾ ಕೆಲವರಿಗೆಲ್ಲ ಪೊಲೀಸ್ ಸ್ಟೇಷನ್ ಹೋಗ್ಬೇಕು, ಅದೆಲ್ಲ ರಾಹುವಿನ ಮುಖಾಂತರ ಆಗುತ್ತೆ. ಯಾವಾಗ ರಾಹು ಅಲ್ಲಿ ಇನ್ವಾಲ್ವ್ ಆಗಿಲ್ಲ ಆವಾಗ ಜೈಲಿಗೆ ಹೋಗುವಂತ ಪ್ರಮೇಯ ಬರುವುದೇ ಇಲ್ಲ. ಅದು 100% ಅರ್ಥ ಆಗುತ್ತೆ ನಿಮ್ಗೆ. ಸೊ ಇದು ವಿಚಾರ.
ಇನ್ನು ನಾನು ಸಾಡೆ ಸಾತಿ ಬಗ್ಗೆ ಮಾತಾಡ್ಬೇಕಾದ್ರೆ, ಸಾಡೆ ಸಾತಿ ಆಕ್ಚುಲಿ ಏನಾಗುತ್ತೆ ಅದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೇನೆ. ಆ ವಿಡಿಯೋ ಒಮ್ಮೆ ನೋಡ್ಕೊಳ್ಳಿ, ಒಂದಷ್ಟು ವಿಚಾರಗಳು ನಿಮ್ಗೆ ತಿಳಿಲಿಕ್ಕೆ ಶುರುವಾಗ್ತವೆ, ತಿಳಿಲಿಕ್ಕೆ ಗೊತ್ತಾಗುತ್ತೆ. ಇಲ್ಲೇನಾಗುತ್ತೆ, ಚಂದ್ರನ ಹತ್ರ ಶನಿ ಬರ್ತಾನೆ. ಚಂದ್ರ ಬಂದು ಮನೋಕಾರಕ, ಶನಿ ಬಂದು ಕರ್ಮಕಾರಕ. ಓಕೆ, ಚಂದ್ರ ಮನೋಕಾರಕ, ಶನಿ ಬಂದು ಕರ್ಮಕಾರಕ. 30 ವರ್ಷಗಳಿಗೆ ಒಮ್ಮೆ ಆತ ಚಂದ್ರನ ಹತ್ರ ಬರ್ತಾನೆ ನಿಮ್ಮ ನ್ಯಾಟಲ್ ಚಾರ್ಟ್ ಅಲ್ಲಿ. ಅವಾಗೇನಾಯ್ತು, ಮನೋಕಾರಕ ಚಂದ್ರನ ಮೇಲೆ ಅಂದ್ರೆ ನಿಮ್ಮ ಮನಸ್ಸಿನ ಮೇಲೆ ಶನಿಯ ಒತ್ತಡ ಬಿತ್ತು, ಪ್ರೆಷರ್ ಜಾಸ್ತಿ ಕ್ರಿಯೇಟ್ ಆಯ್ತು. ಅದ್ರ ಅರ್ಥ ಏನು, ನಾನು ಇಷ್ಟವರೆಗೆ ಏನೂ ಮಾಡಿಲ್ಲ, ನಾನು ಇಷ್ಟವರೆಗೆ ಏನೋ ಸಾಧನೆ ಮಾಡ್ಬೇಕಿತ್ತು ಲೈಫಲ್ಲಿ, ಬಟ್ ನಾನು ಸಾಧನೆ ಮಾಡಿಲ್ಲ. ಏನೋ ಸಾಧನೆ ಮಾಡಬೇಕು, ಯಾವುದೇ ಒಂದು ರೂಪದಲ್ಲಿ ಹೋಗ್ಬೇಕು. ಮದುವೆ ಆಗಿಲ್ಲ, ಮಕ್ಕಳಾಗ್ಲಿಲ್ಲ, ಮನೆ ಆಗಿಲ್ಲ, ಜಾಗ ಮಾಡಿಲ್ಲ, ವಾಹನ ಮಾಡಿಲ್ಲ, ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ, ಅಥವಾ ಅರ್ನಿಂಗ್ ಜಾಸ್ತಿ ಮಾಡಿಲ್ಲ, ಏನೂ ಮಾಡಿಲ್ಲ, ಈ ಸಮಯದಲ್ಲಿ ಮಾಡ್ಬೇಕಪ್ಪ, ನಾನು ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು. ಆ ಛಲ ನಿಮ್ಮಲ್ಲಿ ಬರ್ಲಿಕ್ಕೆ ಶುರುವಾಗುತ್ತೆ, ಆ ತೀವ್ರತೆ ನಿಮ್ಮಲ್ಲಿ ಬರ್ಲಿಕ್ಕೆ ಶುರುವಾಗುತ್ತೆ. ಅವಾಗ ಏನಾಗುತ್ತೆ, ಸಾಡೆ ಸಾತಿ ಹೇಗೆ ಮುಂದುವರಿತದೆ, ಫಸ್ಟ್ ಸೆಕೆಂಡ್ ಥರ್ಡ್, ಆವಾಗ ನೀವು ಸೋತೋಗ್ತೀರಿ, ಡೆಫಿನೆಟ್ ಆಗಿ ಸೋಲ್ತೀರಾ, ತುಂಬಾ ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ಮೆಂಟಲ್ ಟೆನ್ಷನ್ ವಿಪರೀತ ರೀತಿಯಲ್ಲಿ ಬರುತ್ತೆ, ಅಲ್ಲಿ ಇಲ್ಲಿ ಓಡಾಟ ಮಾಡ್ತೀರಾ, ಅದೆಲ್ಲ ಮಾಡಿಯೇ ಮಾಡ್ತೀರಾ, ಒಂದು ಟೆನ್ಷನ್ ತಗೊಳ್ತೀರಾ. ಬಟ್ ಅದನ್ನ ತಗೊಂಡು ಅದನ್ನ ಕಾರ್ಯರೂಪಕ್ಕೆ ಇಳಿಸಿ ಕೆಲಸ ಮಾಡ್ತಾ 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 ಸಾಡೆ ಸಾತಿ ಮುಗಿಯುವುದ್ರ ಒಳಗಡೆ ಒಬ್ಬ ಹೊಸ ವ್ಯಕ್ತಿಯಾಗಿ ಹೊರಹೊಮ್ತೀರಾ. 100% 180 ಡಿಗ್ರಿಯಲ್ಲಿ ಚೇಂಜಸ್ ಬರುತ್ತೆ. 180 ಡಿಗ್ರಿ ಇದ್ದದ್ದೇ ಬೇರೆ, ಈಗ ಇರುವುದೇ ಬೇರೆ. ಸಾಡೆ ಸಾತಿ ಬರುವುದಕ್ಕಿಂತ ಇದ್ದದ್ದೇ ಬೇರೆ, ಈಗ ಬೇರೆ. ಕೆಲಸ ಮಾಡ್ಬೇಕಾಯ್ತಾ, ಸುಮ್ಮನೆ ಅಲ್ಲ, ಸುಮ್ಮನೆ ಬಿದ್ದುಕೊಳ್ಳುವುದಲ್ಲ, ಕೆಲಸ ಮಾಡ್ಬೇಕು, ತೋರಿಸ್ಬೇಕು ನಿಮ್ಮನ್ನು. ಸುಮ್ಮನೆ ಆಗುತ್ತಾ ಸಾಡೆ ಸಾತಿ ಬಂತು ಅಂತ ಹಾಗೆ ಆಗುದಿಲ್ಲ. ಕೆಲಸ ಮಾಡಿದಾಗ ಮೇ ಬಿ ಪ್ರೆಷರ್ ಅದು ಕ್ರಿಯೇಟ್ ಮಾಡುತ್ತೆ. ಕೆಲಸ ಮಾಡ್ಬೇಕಾಗಿರುವಂತದ್ದು ನಿಮ್ಮ ಕೆಲಸ ಮಾಡ್ಬೇಕು. ಆವಾಗ ನೋಡಿ ಯಾವ ರೀತಿ ಇಂಪ್ಯಾಕ್ಟ್ ಬರುತ್ತೆ ಅಂತ. ಒಂದು ವೇಳೆ ಸಾಡೆ ಸಾತಿ ನಡೆಯುವಂತಹ ವ್ಯಕ್ತಿಗಳು ಜೈಲಿಗೆ ಹೋಗ್ತಾರೆ ಅಂದಾಗ, ಈಗ ಒಂದು 50%ಕ್ಕಿಂತ ಹೆಚ್ಚು ಜನ ಜೈಲಲ್ಲೇ ಇರ್ತಿದ್ರು, ಅಷ್ಟು ಜನಕ್ಕೆ ಸಾಡೆ ಸಾತಿ ನಡೀತಾ ಉಂಟು. ಮತ್ತೆ ಯಾಕೆ ಆಗ್ಲಿಲ್ಲ? ತಪ್ಪು ಮಾಡ್ಕೊಂಡ ವ್ಯಕ್ತಿ ಮಾತ್ರ ಯಾಕೆ ಇರ್ತಾರೆ ಅಲ್ಲಿ ಅಲ್ವಾ? ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ. ಈಗ ಖುದ್ದು ನನ್ಗೆ ನಂದು ಕುಂಭ ರಾಶಿ ಜಾತಕ, ಓಕೆನಾ? ಸಾಡೆ ಸಾತಿ ಎರಡನೇ ಹಂತ ನಡೀತಾ ಉಂಟು, ನನಗೇನು ಸಮಸ್ಯೆ ಇಲ್ಲ, ನಾನು ಚೆನ್ನಾಗೇ ಇದ್ದೇನೆ. ಪ್ರೆಷರ್ ಇದೆ, ಪರವಾಗಿಲ್ಲ, ಪ್ರೆಷರ್ ಇದೆ, ಪ್ರಯತ್ನ ಮಾಡ್ತೇನೆ, ಸಮಸ್ಯೆ ಅಂತೂ ಅಲ್ಲ, ಮುಂಚೆಗಿಂತ ಬೆಟರ್ ಅಂತ ಹೇಳ್ತೇನೆ. ಸಾಡೆ ಸಾತಿ ಬಂದ ನಂತರ ಬೆಟರ್ ಅಂತ ಹೇಳ್ಬೋದು. ಯೂಟ್ಯೂಬ್ ಚಾನಲ್ ನಡೀತಾ ಇದೆ ಚೆನ್ನಾಗಿ, ಅಷ್ಟುವರೆಗೆ ಆಗ್ತಾ ಇರ್ಲಿಲ್ಲ, ಈಗ ಪಟಪಟ ಅಂತ ಹೋಗ್ತಾ ಉಂಟು, ಏನು ತೊಂದರೆ ಇಲ್ಲ ಅಲ್ವಾ? ನಮ್ಗೆ ಬೇಕಾದಾಗೆಲ್ಲ ಸವಲತ್ತುಗಳನ್ನ ನಾವೇ ಖುದ್ದು ಮಾಡಿಕೊಂಡಿದ್ದೇವೆ, ಏನು ಸಮಸ್ಯೆ ಇಲ್ಲ. ಸೊ ಆ ರೀತಿ ಅರ್ಥ ಆಗುತ್ತಾ ನಿಮ್ಗೆ? ಒಂದು ವೇಳೆ ಸಾಡೆ ಸಾತಿ ಪ್ರಾಬ್ಲಮ್ ಆದ್ರೆ ಖುದ್ದು ನಾನು ಪ್ರಾಬ್ಲಮ್ಗಳಾಗ್ತಿದ್ದೆ, ಮತ್ತೆ ಯಾಕೆ ಆಗ್ಲಿಲ್ಲ? ನಾನು ಎಣಿಸ್ತಾ ಇದ್ದೆ ಸಾಡೆ ಸಾತಿ ಯಾವಾಗ ಬರುತ್ತೆ ಅಂತ, ಯಾವಾಗಪ್ಪ ಸಾಡೆ ಸಾತಿ ಬರುತ್ತೆ, ಯಾವಾಗ ಮಕರ ರಾಶಿಗೆ ಮಕರ ರಾಶಿಗೆ ಶನಿ ಬರ್ತಾನೆ ಅಂತ ಅನ್ಸ್ಕೊಂಡಿದ್ದೆ. ಅದು ಬಂದೇ ಬಂದು ನನಗೆ ಬಹಳ ಖುಷಿಯಾಗೋಯ್ತು. ಅರ್ಥ ಆಯ್ತಾ ನಿಮ್ಗೆ? ನಾನು ಅದನ್ನ ಕಾಯ್ತಾ ಇದ್ದೆ ಯಾವಾಗ ಬರುತ್ತೆ ಅಂತ, ಯಾಕಂದ್ರೆ ನನ್ಗೆ ಗೊತ್ತಿದೆ ಅದು ಬಂದಾಗ ಜೀವನದಲ್ಲಿ ಪರಿವರ್ತನೆ ತರ್ತಾನೆ, ಪ್ರೆಷರ್ ಕ್ರಿಯೇಟ್ ಮಾಡ್ತಾನೆ, ನಾವು ಏನೋ ಮಾಡ್ಬೇಕೆನ್ನೋ ಒಂದು ಇಚ್ಛೆ, ತೀವ್ರ ಇಚ್ಛೆಯನ್ನ ಪ್ರಕಟಪಡಿಸ್ತಾನೆ, ನಾವು ಮಾಡ್ತೇವೆ, ಗೆದ್ದು ಬಿಡ್ತೇವೆ.
ಅಲ್ವಾ? ಇನ್ನು ನಿಮ್ಮಲ್ಲಿ ಆಲಸ್ಯ ಇದೆ, ಬೆಳಿಗ್ಗೆ ಏಳುವುದೇ 11 ಗಂಟೆಗೆ, ಮತ್ತೆ ಈ ಜನ್ಮದಲ್ಲಿ ಸುಧಾರಿಸಲಿಕ್ಕೆ ನಿಮ್ಮನ್ನಂತಾಗಲ್ಲ. ಸಾಡೆ ಸಾತಿ ಎಲ್ಲ ಯಾವುದೇ ಇದು ಬರ್ಲಿ, ಯಾವುದೇ ಯೋಗ ಬರ್ಲಿ, ಯಾವುದೇ ರಾಜಯೋಗ ಬರ್ಲಿ, ಅದು ಗಜಕೇಸರಿ ಯೋಗನ, ಅದು ಮಾಳವೀಯ ಯೋಗನ, ಅದು ಭದ್ರ ಯೋಗನ, ಅದು ಯಾವುದೇ ರುಚಕ ಯೋಗನ, ಯಾವುದೇ ಯೋಗ ಇದ್ರೂ ಕೂಡ ನಿಮ್ಗೆ ಏನು ಮಾಡೋಕ್ಕಾಗಲ್ಲ. ಒಬ್ಬ ವ್ಯಕ್ತಿ 11 ಗಂಟೆ 10 ಗಂಟೆವರೆಗೆ ಮಲಗ್ತಾ ಇದ್ದಾನಂದ್ರೆ ಅವನ ಟೋಟಲಿ ಆ ಜಾತಕ ಏನೋ ಅದು ಕ್ಲೋಸ್ ಆಯ್ತು. ಇದು ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಪ್ರಯತ್ನ ಮಾಡಿ ತುಂಬಾ ಚೆನ್ನಾಗಿದೆ. ಈಗ ಬಂದ್ಬೇಡ ನಮ್ಮ ದರ್ಶನ್ ಅವರ ಜಾತಕ ಏನ್ ಕತೆ ಹೇಳ್ತಾವ. ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಜಾತಕ, ವೃಷಭ ಲಗ್ನ ಜಾತಕ, ಮಕರ ರಾಶಿ. ಓಕೆನಾ? ಈ ಮಕರ ರಾಶಿಗೆ, ಸಾರಿ, ಈ ವೃಷಭ ಲಗ್ನಕ್ಕೆ ಶನಿ ಯಾರು? ಶನಿ ಬಂದು ಯೋಗಕಾರಕ, ಆತ 10th lord, ಆನಂತರ 9th lord, ಯೋಗಕಾರಕ. ಈಗ ಸಾಡೆ ಸಾತಿ ಕೊನೆ ಹಂತ ನಡೀತಾ ಉಂಟು ಅವ್ರಿಗೆ. ಸೂರ್ಯನ ಮೇಲೆ ಶನಿಯ ಭ್ರಮಣ ಆಗ್ತಾ ಉಂಟು. ಓಕೆ, ಇದು ಪ್ರಾಬ್ಲಮ್ ಅಂತ ನಾನಂತೂ ಹೇಳುದಿಲ್ಲ, ಚಾನ್ಸೇ ಇಲ್ಲ. ಅವ್ರಿಗೆ ಒಂದು ಹೊಸತನವನ್ನು ಕೊಡುವಂಥದ್ದು. ಈಗ ನೋಡಿ, ಈಗ ಜೈಲಲ್ಲಿದ್ದಾರೆ, ಇನ್ನು ಹೊಸ ವ್ಯಕ್ತಿಯಾಗಿ ಬರ್ತಾರೆ ಅವರು, ಹೊಸ ವ್ಯಕ್ತಿಯಾಗಿ ಬಿಡ್ತಾರೆ. ಓಕೆನಾ? ಇಲ್ಲೇನಾಗುತ್ತೆ, ಯೋಗಕಾರಕ ಶನಿ ಯಾವುದೇ ಕಾರಣಕ್ಕೆ ಇದಕ್ಕೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಲಿಕ್ಕೆ ಇಲ್ಲ, ಮಾಡೋದು ಕೂಡ ಇಲ್ಲ. ಅದ ಯೋಗಕಾರಕ, ಅದ ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿಯೇ ಮಾಡ್ತಾನೆ. ಯಾಕಂದ್ರೆ ಅದನ್ನ ಎರಡೂ ರಾಶಿಗಳು ಕೂಡ ಕೇಂದ್ರದಲ್ಲಿ ಮತ್ತೆ ತ್ರಿಕೋನದಲ್ಲಿದೆ, ಹೇಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾನೆ? ಸೊ ಒಂದೇ ವಿಚಾರ ಅಲ್ವಾ, ಅರ್ಥ ಮಾಡ್ಕೊಳ್ಳಿ ಏನ್ ಹೇಳ್ತಾ ಇದ್ದೀನಿ ಅಂತ. ಇನ್ನೇನು ನಾನೇನ್ ಥಿಯರಿ ಹೇಳಿದ್ದೇನೆ, ಜೈಲಿಗೆ ಹೋಗ್ಬೇಕಾದ್ರೆ 12th house activate ಆಗಿರ್ಬೇಕು. ಗುರುದಶೆ ನಡೀತಾ ಉಂಟು. ಓಕೆ, 12th house ಅಲ್ಲಿ ಗುರು ಇದ್ದಾನೆ, ಆಕ್ಟಿವೇಟ್ ಆಯ್ತು. ಓಕೆನಾ? 12th house ಅಲ್ಲಿ ಗುರು ಆತ ಆಕ್ಟಿವೇಟ್ ಆಗಿ. ಹಾಗಾದ್ರೆ ಗುರುನ ದಶೆ ನಡಿಬೇಕಾದ್ರೆ ಏನೋ ವೇರಿಯೇಷನ್ಸ್ ಆಗ್ತಾನೆ ಇರ್ತದೆ ಇವ್ರಿಗೆ ಯಾವಾಗ್ಲೂ ಕೂಡ. ಆಕ್ಚುಲಿ ಮಾಡ್ಕೊಳ್ತಾರೆ ಹಾಗೆ ಅಲ್ವಾ? ಆಕ್ಚುಲಿ ಅಲ್ಲಿ ಏನಾಗುತ್ತೆ, ಗುರು ಮತ್ತೆ ಕೇತು ನಾಲೆಜಬಲ್ ಪರ್ಸನ್ ಆಗ್ಬೇಕಂತ ಉಂಟು, ಆ ನಾಲೆಜ್ ಅನ್ನ ವಿಪರೀತ ರೀತಿಯಲ್ಲಿ ಗಳಿಸ್ಕೊಳ್ಬೇಕಂತ ಉಂಟು ಅಲ್ವಾ? ಈಗ ದಾನ ಧರ್ಮ ಅದೆಲ್ಲ ಮಾಡಿರ್ತಾರೆ ಬಿಡಿ, ಇಲ್ಲ ಅಂತ ನಾನು ಹೇಳಲ್ಲ ಅಲ್ವಾ? ದೊಡ್ಡ ದೊಡ್ಡ ವ್ಯಕ್ತಿಗಳೊಂದು ಸಣ್ಣ ತಪ್ಪು ಮಾಡಿದ್ರು ಕೂಡ ಏನೋ ಪ್ರಾಬ್ಲಮ್ ದೊಡ್ಡ ಮಟ್ಟಿಗೆ ಕ್ರಿಯೇಟ್ ಆಗುತ್ತೆ, ಅದು ವಿಷಯ ಬೇರೆ. ಇಲ್ಲಿ ಮೇ ಬಿ ಅವ್ರು ಏನೋ ತಪ್ಪು ಮಾಡ್ಕೊಂಡ್ರು, ದೊಡ್ಡ ಮಟ್ಟಿಗೆ ಏನೋ ಪ್ರಾಬ್ಲಮ್ ಕ್ರಿಯೇಟ್ ಆಯ್ತು, ಅದಕ್ಕೆ ಏನಾಯ್ತು, ಜೈಲು. ಯಾಕೆ ಜೈಲು ವಾಸ? ಯಾಕಂದ್ರೆ 12th house activate ಇದೆ. ಅದಕ್ಕೆ 12th house ಅಂದ್ರೆ ಏನಪ್ಪಾ? 12th house ಅಂದ್ರೆ ನಿಮ್ಮ ರಿಲ್ಯಾಕ್ಸೇಷನ್ ಜಾಗ, ನಿಮ್ಮ ಖರ್ಚು ವೆಚ್ಚ, ನಿಮ್ಮ ವಿದೇಶ ಪ್ರಯಾಣ, ನಿಮ್ಮ ಇನ್ವೆಸ್ಟ್ಮೆಂಟ್, ನಿಮ್ಮ ಜೈಲು, ನಿಮ್ಮ ಹಾಸ್ಪಿಟಲೈಸ್ ಆಗುವುದು 12ನೇ ಮನೆ, ರಿಲ್ಯಾಕ್ಸೇಷನ್, ಮೆಡಿಟೇಷನ್, ಬೆಡ್ರೂಮ್ ಲೈಫ್ ಅಲ್ವಾ, ಉನ್ನತ ಮಟ್ಟದ ನಿದ್ದೆ, ಆರಾಮಾಗಿ ನಿದ್ದೆ ಅದು ಒಂದು 12th house. ಓಕೆನಾ? ಮತ್ತೆ ಐಸೋಲೇಷನ್ ಪಾರ್ಟ್ ಏನಿದೆ, ಐಸೋಲೇಷನ್ ಪ್ಲೇಸಸ್ ಏನು ಅದೆಲ್ಲ 12th house. Okay, ಅಲ್ಲಿ ಗುರು ಕೆಲಸ ಮಾಡ್ಬೇಕಾದ್ರೆ ಗುರು 12th house result ಅನ್ನು ಕೊಡ್ತಾ ಹೋಗ್ತಾರೆ. ಅದು ಒಂದೇ ವಿಚಾರ ಆಯ್ತು. ಎರಡನೇದಾಗಿ ಕುಜ ಭುಕ್ತಿ ನಡೀತಾ ಉಂಟು ನೋಡಿ ಅವ್ರಿಗೆ, ಕುಜ ಭುಕ್ತಿ. ಈ ಕುಜ ಭುಕ್ತಿ ನಡಿಬೇಕಾದ್ರೂ ಕೂಡ ಕುಜ ಯಾರು ಈ ಜಾತಕಕ್ಕೆ? ಆತ 7th lord ಮತ್ತೆ 12th lord, 7th lord. ಓಕೆನಾ? ಹಾಗಾದ್ರೆ ಕುಜನ ಪಾರ್ಟ್ ಆಕ್ಟಿವೇಟ್ ಆಯ್ತು. ಈಗ 7ನೇ ಮನೇನೂ ಆಕ್ಟಿವೇಟ್ ಆಯ್ತು, 12ನೇ ಮನೇನೂ ಆಕ್ಟಿವೇಟ್ ಆಯ್ತು, ಮತ್ತೆ ಆಕ್ಟಿವೇಟ್ ಆಯ್ತು ಅಲ್ವಾ? ಹಾಗಾದ್ರೆ ಕುಜನ ಭುಕ್ತಿ ಬರುವಾಗಲೇ ಅಲ್ಲೇನೋ ಸಮಸ್ಯೆ ಆಗಿ ಪಾಪ ಜೈಲುವಾಸ ಆಗುವಂತೆ ಆಯ್ತು ಈಗ.
ಓಕೆನಾ? ಆಯ್ತು. ಈಗ ನಾನು ಇನ್ನೊಂದು ಥಿಯರಿ ಹೇಳಿದ್ದೆ ನಿಮ್ಗೆ, ಏನು ಜೈಲುವಾಸ ಆಗ್ಬೇಕಾದ್ರೆ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ರಾಹು ಆಕ್ಟಿವೇಟ್ ಆಗಿರ್ಲೇಬೇಕು. ರಾಹು ಆಕ್ಟಿವೇಟ್ ಆಗದೆ ಜೈಲಿಗೆ ಕಳ್ಸಲ್ಲ ನಿಮ್ಮನ್ನ. ರಾಹು ಆಕ್ಟಿವೇಟ್ ಆಗದೆ ಪೊಲೀಸ್ ಸ್ಟೇಷನ್ ಅಥವಾ ಕೋರ್ಟು ಕಚೇರಿ ಬರಲ್ಲ ನಿಮ್ಗೆ. ಅದಕ್ಕೆ ನಿಮ್ಮ ಏಜ್ ಸೀರೀಸ್ ಯಾತೋ ರಾಹು ದಶೆ ನಡೆಯುವಾಗ, ಯಾತೋ ಏಜ್ ಸೀರೀಸ್ ಯಾವುದು 40ರಿಂದ 49ರಲ್ಲಿ ರಾಹು ಬೈ ಡಿಫಾಲ್ಟ್ ಆಗಿ ಆಕ್ಟಿವೇಟ್ ಆಗಿರ್ತಾರೆ. ಆ ಸಮಯದಲ್ಲಿ ಮೇ ಬಿ ನಿಮ್ಗೆ ಲೀಗಲಿಟಿ ಬರುವಂತ ಸಾಧ್ಯತೆ ಉಂಟು. ಯಾರೋ ಲಿಟಿಗೇಷನ್ ಹಾಕ್ಬೋದು, ಏನೋ ಆಗ್ಬೋದು, ಜಾಗದ ವಿಚಾರಣೆ ಇರ್ಬೋದು, ಸಂಬಂಧಗಳ ವಿಚಾರಣೆ ಇರ್ಬೋದು, ಡಿವೋರ್ಸ್ ಇರ್ಬೋದು, ಏನ್ ಬೇಕಾದ್ರೂ ಇರಲಿ, ಅದು ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡ್ತವೆ. ಇಲ್ಲಿ ನೋಡಿ, ಇಲ್ಲಿ ರಾಹು ಎಲ್ಲಿದ್ದಾನೆ? ರಾಹು 6ನೇ ಮನೆಯಲ್ಲಿದ್ದಾನೆ. 40ರಿಂದ 49 ಆತ ಆಕ್ಟಿವೇಶನ್. ಅಥವಾ ಗುರು ದಶೆ ನಡೀತಾ ಉಂಟು, ಗುರು ಡೈರೆಕ್ಟ್ ಆಗಿ ರಾಹುವನ್ನ 7ನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ, ಮತ್ತೆ ರಾಹು ಆಕ್ಟಿವೇಶನ್ ಎರಡೂ ಕಡೆಯಿಂದ. ಅದಕ್ಕೆ ನೀವು ತಪ್ಪು ಮಾಡ್ಕೊಂಡಿಲ್ಲ ಅಂದ್ರೆ ಈ ಯೋಗ ಏನ್ ಕ್ರಿಯೇಟ್ ಮಾಡ್ತಾ ಇತ್ತು, ನೀವು ತಪ್ಪೇ ಮಾಡ್ಕೊಂಡಿಲ್ಲ, ಏನೂ ಆಗಿಲ್ಲ. ಅಥವಾ ವಿದೇಶ ಪ್ರಯಾಣ, ಎಂಜಾಯ್ಮೆಂಟ್, ತಿರುಗಾಟ, ಫ್ಯಾಮಿಲಿ ಜೊತೆ ತಿರುಗಾಟ, ಫ್ರೆಂಡ್ಸ್ ಜೊತೆಗೂ ಓಕೆ, ವಿದೇಶ ಪ್ರಯಾಣ ಮಾಡಿಸ್ತಾ ಇತ್ತು, ಮಾಡಿಸ್ಲಿಲ್ಲ ತಾನೇ ಈಗ ನಿಮ್ಮನ್ನ ಡೈರೆಕ್ಟ್ ಜೈಲಿಗೆ ಕಳಿ, ಯಾಕೆ ತಪ್ಪು ಮಾಡ್ಕೊಂಡಿದ್ದಾರೆ ನೀವು, ಅದಕ್ಕೆ ಆ ಪರಿಸ್ಥಿತಿ. ರಾಹುಗೆ ಬಲ ಬಂತು, ಗೊತ್ತಾಯ್ತು ನಿಮ್ಗೆ ಯಾವ ರೀತಿ ರಾಹುಗೆ ಬಲ ಬಂದಿದೆ ಅಂತ ಗೊತ್ತಾಯ್ತಾ ನಿಮ್ಗೆ? ಓಕೆ ಅಲ್ವಾ, ಅರ್ಥ ಆಯ್ತು. ಈಗ ಕೆಲವು ವಿಚಾರ ಅರ್ಥ ಆಯ್ತು. ನೆಕ್ಸ್ಟ್ ಏನಾಗುತ್ತೆ, 48 ರನ್ನಿಂಗ್, 48. ಯಾವತ್ತು ನೆನ್ಪಿಟ್ಕೊಳ್ಳಿ, ನಿಮ್ಮ ಏಜ್ ಅಲ್ಲಿ, ನಿಮ್ಮ ವಯಸ್ಸಲ್ಲಿ ನಂಬರ್ 8 ಆಡ್ ಆದಾಗ, ನಂಬರ್ 8 ಅಂತಲ್ಲ, ನಂಬರ್ 6, ನಂಬರ್ 7, ನಂಬರ್ 8, ಏಜ್ ಯಾವುದೇ ಇರಲಿ, ಅಲ್ಲಿ ನಿಮ್ಗೆ ನಂಬರ್ 6 ಬಂತು, ಈಗ 26, 36, 46, 56, ಆನಂತರ 66 ಆಸ್ ಆನ್. ಆನಂತರ 7 ಆಡ್ ಆದಾಗ, 7 ಆಡ್ ಆದೋಗಿದೆ 27, 37, 47, 57, 67 ಆಸ್ ಆನ್. ಆನಂತರ 8 ಆಡ್ ಆದಾಗ, ನಂಬರ್ 8 ಆಡ್ ಆದಾಗ ಅದು ಯಾವಾಗ 28, 38, 48, 58, 68 ಆಸ್ ಆನ್. ಓಕೆನಾ? ಹೀಗೆ ಈ ಒಂದು 3 ವರ್ಷಗಳ ಕಾಲ ಇದೆಯಲ್ವಾ, ಯಾವಾಗ ಯಾವಾಗ ನಿಮ್ಮ ಏಜ್ ಅಲ್ಲಿ 6, 7, 8 ಆಗ ಬಹಳ ಖತರ್ನಾಕ್ ಪೀರಿಯಡ್ ಆಗುತ್ತೆ. ಕೆಲವರಿಗೆ, ಒಳ್ಳೆ ಕೆಲಸ ಮಾಡೋರಿಗೆ ಏನು ಕೂಡ ಆಗಲ್ಲ. ನೀವು ಏನಾದ್ರೂ ತಪ್ಪು ಮಾಡ್ಕೊಂಡ್ರೆ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಆವಾಗ ಇದು ಸಮಸ್ಯೆಯನ್ನು ಕ್ರಿಯೇಟ್ ಮಾಡುತ್ತೆ ನಿಮ್ಗೆ. ಅದಕ್ಕೇನೆ ನಾನು ಹೇಳಿದ್ದು, ಆ ವಯಸ್ಸಲ್ಲಿ ಏನಾದ್ರೂ ನಿಮ್ಗೆ ಅನಾರೋಗ್ಯ ಬಂತು, ನೀವೇನಾದ್ರೂ ಹಾಸ್ಪಿಟಲೈಸ್ ಆದ್ರಿ, ಮೇ ಬಿ ಸಮಸ್ಯೆ ದೊಡ್ಡ ಮಟ್ಟಿಗೆ ಕ್ರಿಯೇಟ್ ಆಗ್ಬೋದು. ಅದಕ್ಕೆ ಆ ಸಮಯದಲ್ಲಿ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಬೇಕು, ಪ್ರತಿ ಒಂದನ್ನು ಕೂಡ ಚೆನ್ನಾಗಿ ಮೇಂಟೈನ್ ಮಾಡ್ಬೇಕಾದ ಅನಿವಾರ್ಯತೆ ಉಂಟು. ನಮ್ಮ ದರ್ಶನ್ ಸಾಹೇಬರಿಗೆ ಏನಾಗುತ್ತೆ, 48 ರನ್ನಿಂಗ್ ಆಗ್ತಾ ಉಂಟು. ಇದು ಮೃತ್ಯು ತುಲ್ಯ ಕಷ್ಟವನ್ನ ಕ್ರಿಯೇಟ್ ಮಾಡುವಂತ ಪೀರಿಯಡ್ ಇದು. ಎಲ್ಲಿವರೆಗೆ? ಬರುವ ಫೆಬ್ರವರಿವರೆಗೆ. ಓಕೆನಾ? ಅವ್ರದ್ದು ಡೇಟ್ ಆಫ್ ಬರ್ತ್ ಫೆಬ್ರವರಿ ತಾನೇ, ಬರುವ ಫೆಬ್ರವರಿವರೆಗೆ ಖತರ್ನಾಕ್ ಪೀರಿಯಡ್ ಆಗಿರುತ್ತೆ. ಈಗ ನೋಡ್ಕೊಳ್ಳಿ, 4 ಮತ್ತೆ 8 ಅನ್ನ ಮತ್ತೆ ಆಡ್ ಮಾಡಿ ಎಷ್ಟು ಬರುತ್ತೆ? 12. 12 ಬಂದಾಗ ಏನಾಯ್ತು? 3. ಮತ್ತೆ ಗುರು ಬಂದ್ಬಿಟ್ಟ, ಮತ್ತೆ ಗುರು 12ನೇ ಮನೆಯಲ್ಲಿ ಇದ್ದಾನೆ. ಓಕೆನಾ? ಮತ್ತೆ ಜೈಲುವಾಸ ಅಂತಲೇ ಉಂಟು. ಅದಕ್ಕೆ ಅಲ್ಲಿವರೆಗೂ ಕೂಡ ಅವರು ಸ್ವಲ್ಪ ಸಫರ್ ಆಗ್ಬೇಕಾದಂತಹ ಅನಿವಾರ್ಯತೆ ಉಂಟು. ಓಕೆ, ಆಲ್ರೆಡಿ ಇದು ಗೊತ್ತಿದೆ ನಿಮ್ಗೆ, ಇದರ ವಿಮರ್ಶೆಯನ್ನು ಆಲ್ರೆಡಿ ಮಾಡಿದ್ದೇನೆ ನಾನು ಅಲ್ವಾ. ಆನಂತರ ಕುಜ ಮತ್ತೆ ಬುಧನಲ್ಲಿ ಇಲ್ಲಿ ಕೂಡ ಬಂಧನ ಯೋಗ ಇದೆ ಈ ಪಾರ್ಟ್ ಅಲ್ಲಿ ಅಲ್ವಾ, ಅದು ಕೂಡ ಒಂದು ಕಡೆ ಕೆಲಸ ಮಾಡ್ತಾ ಉಂಟು ಅವ್ರಿಗೆ.
ಎನಿವೆ, ಸೊ ಈ ಎಲ್ಲ ವಿಚಾರಗಳು ಕೆಲಸ ಮಾಡೋದ್ರಿಂದ ದರ್ಶನ್ ಅವ್ರಿಗೇನು ಜೈಲಾಯ್ತು, ಸಾಡೆ ಸಾತಿಯಿಂದ ಅಲ್ಲ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳಿದ ಥಿಯರೀಸ್ ಅನ್ನ ಅರ್ಥ ಮಾಡ್ಕೊಳ್ಳಿ. 12ನೇ ಮನೆ ಆಕ್ಟಿವೇಟ್ ಆದ್ರೇನೆ ಜೈಲಿಗೆ ಹೋಗುದು, ಅಥವಾ ಹಾಸ್ಪಿಟಲ್ಗೆ ಹೋಗುದು, ಅಥವಾ ವಿದೇಶಕ್ಕೆ ಹೋಗುದು. ಅದರಲ್ಲಿ ರಾಹುನ ಇಂಪ್ಯಾಕ್ಟ್ ಬಂತು ಅಂತಾದಾಗ ಮೋಸ ಆಗುವಂಥದ್ದು, ತೊಂದರೆಗಳಾಗುವಂಥದ್ದು, ಜೈಲುವಾಸ ಅಥವಾ ನಿಮ್ಗೆ ಕೋರ್ಟ್ ಕಚೇರಿ ಬರುವಂತ ಸಾಧ್ಯತೆಗಳೇ ತೀರಾ ಜಾಸ್ತಿ. ಸೊ ಇದನ್ನ ಈ ಥಿಯರಿಯನ್ನು ಅರ್ಥ ಮಾಡ್ಕೊಂಡಾಗ ಒಂದಷ್ಟು ಪಿಕ್ಚರ್ ಏನೋದು ಕ್ಲಿಯರ್ ಆಗಿ ನಿಮ್ಗೆ ಗೊತ್ತಾಗ್ಲಿಕ್ಕೆ ಶುರುವಾಗುತ್ತೆ. ನೆಕ್ಸ್ಟ್ ಬಂದ್ಬೇಡ ನಮ್ಮ ಕೇಜ್ರಿವಾಲ್ ಅವರ ಜಾತಕ ಅಲ್ವಾ, ಡೆಲ್ಲಿ CM Kejriwal ಅವರ ಜಾತಕ. ಇದರಲ್ಲಿ ಅವ್ರದ್ದು ಡೇಟ್ ಆಫ್ ಬರ್ತ್ ಬಂದು 16/8/68. ಸೊ ನಮಗೆ ಸಿಕ್ಕಿದ ಡೇಟಾ ಪ್ರಕಾರ. ಮತ್ತೆ ರಾತ್ರಿ 11 ಗಂಟೆ 46 ನಿಮಿಷ ಅಂತ ಬಂದಿದೆ. ಮೇ ಬಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಲಗ್ನ ಅದೇ ಇರುತ್ತೆ. ಈಗ 1 ಗಂಟೆ ಹೆಚ್ಚು ಕಡಿಮೆ ಲಗ್ನ ಅಂತೂ ಅದೇ ಇರ್ತದೆ. ಡಿವಿಷನಲ್ ಚಾರ್ಟ್ ಚೇಂಜ್ ಆಗ್ಬೋದು, ಅನ್ಯಥಾ ಏನು ತೊಂದರೆ ಇಲ್ಲ. ಹರಿಯಾಣದಲ್ಲಿ ಜನನ, ರಾಂಪುರ. Okay right. So ಇಲ್ಲಿ ಏನಾಗುತ್ತೆ ನೋಡಿ, ಇಲ್ಲಿ ಈಗ ಇವ್ರದ್ದು ವೃಷಭ ಲಗ್ನ ವೃಷಭ ರಾಶಿ. ಈಗ ನಮ್ಮ ದರ್ಶನ್ ಅವ್ರದ್ದು ವೃಷಭ ಲಗ್ನ, ಇವ್ರದ್ದು ವೃಷಭ ಲಗ್ನ ವೃಷಭ ರಾಶಿ, ರೈಟ್ ತಾನೆ? ಓಕೆನಾ? ಇಲ್ಲಿ ಯಾವುದೇ ಕಾರಣಕ್ಕೂ ಸಾಡೆ ಸಾತಿ ನಡೀತಾ ಇಲ್ಲ ಅಲ್ವಾ? ಈಗ ಚಂದ್ರ ಎಲ್ಲಿ ಹೋಗ್ತಾ ಇದ್ದಾನೆ? ಚಂದ್ರ ಈ ಪಾರ್ಟಲ್ಲಿ ಇದ್ದಾನೆ ಈಗ, ಓಕೆ, ಕುಂಭರಾಶಿಯಲ್ಲಿ ಇದ್ದಾನೆ. ಸಾಡೆ ಸಾತಿ ನಡೀತಾ ಇಲ್ಲ, ಆದ್ರೂ ಜೈಲು ವಾಸ. ಹಾಗಾದ್ರೆ ಏನಾಯ್ತು ಈಗ? ನಾನೇನ್ ಥಿಯರಿ ಹೇಳಿದ್ದೇನೆ, 12ನೇ ಮನೆ ಆಕ್ಟಿವೇಟ್ ಆಗ್ಬೇಕು. ಇಲ್ಲಿ ನೋಡಿ ಶನಿ ದಶೆ ನಡೀತಾ ಉಂಟು, ಉಂಟಾರ್ ಶನಿ ದಶೆ ನಡೀತಾ ಉಂಟು, ಓಕೆನಾ? ಹಾಗಾದ್ರೆ ಒಂದು ಇಂಡಿಕೇಶನ್ ಉಂಟ ನಿಂಗೆ ಪ್ರಾಬ್ಲಮ್ ಆಗ್ಬೋದು, ಕೇರ್ಫುಲ್ ಆಗಿರ್ಬೇಕು ಅಲ್ವಾ? ತಪ್ಪು ಮಾಡ್ಕೊಳ್ಳಿಕ್ಕೆ ಹೋಗ್ಲಿಕ್ಕಿಲ್ಲ. ಇದು ಪರಿಸ್ಥಿತಿ ಕ್ರಿಯೇಟ್ ಆಯ್ತು, ಪ್ರಾಬ್ಲಮ್ ಆಯ್ತು ತಾನೆ, 12th house activation. ನಾನು ಇನ್ನೊಂದು ಥಿಯರಿ ಹೇಳಿದ್ದೇನೆ, ಏನು? ರಾಹುಗೆ ಬಲ ಬರದೆ ಜೈಲುವಾಸ ಆಗುವುದಿಲ್ಲ. ಜೈಲು ಅಥವಾ ಕೋರ್ಟ್ ಕಚೇರಿಗೆ ಅನುಭವಿಸುವಂತಿದ್ರೆ ರಾಹುಗೆ ಬಲ ಬರಲೇಬೇಕು, ಆ ಮೂಮೆಂಟ್ ಅಲ್ಲಿ ಮಾತ್ರ ಹೋಗ್ತಾರೆ. ಹಾಗಾದ್ರೆ ಇಲ್ಲಿ ರಾಹುಗೆ ಎಲ್ಲಿ ಬಲ ಉಂಟು ಈಗ ಅಲ್ವಾ? ನಡೀತಾ ಉಂಟು ಶನಿ ದಶೆ, ಭುಕ್ತಿಯಲ್ಲಿ ಬುಧ ಇದ್ದಾನೆ. ಹಾಗಾದ್ರೆ ರಾಹು ಎಲ್ಲಿ ಬಂದ್ಬಿಟ್ಟ ಈಗ? ಸರಿ ನೋಡ್ಕೊಳ್ಳಿ, ಬುಧ ಭುಕ್ತಿ ನಡೀತಾ ಉಂಟು ಅವ್ರಿಗೆ, ಬುಧ ಇದ್ದಾನೆ 4ನೇ ಮನೆಯಲ್ಲಿ, 4th house ಅಲ್ಲಿ ಬುಧ ಇದ್ದಾನೆ. ಬುಧನ ನಕ್ಷತ್ರದಲ್ಲಿ ರಾಹು ಇದ್ದಾನೆ, ಇಲ್ಲಿ ಇದ್ದಾನೆ ಬುಧನ ನಕ್ಷತ್ರ, ರೇವತಿ ನಕ್ಷತ್ರದಲ್ಲಿ ರಾಹು ಇದ್ದಾನೆ, ಓಕೆನಾ? ರೇವತಿ ಬುಧನ ನಕ್ಷತ್ರದಲ್ಲಿ ಯಾರು ಬಂದ್ಬಿಟ್ಟ? ರಾಹು ಬಂದ್ಬಿಟ್ಟ. ಬುಧ ದಶೆ, ಬುಧ ಭುಕ್ತಿ ನಡಿಬೇಕಾದ್ರೆ ರಾಹು ಆಕ್ಟಿವೇಶನ್. ಬುಧ ಭುಕ್ತಿ ನಡೆಯುವಾಗಲೇ ಅವರುಗೆ ಜೈಲುವಾಸ ಆಗಿರುವಂಥದ್ದು. ಅರ್ಥ ಆಯ್ತಾ ನಿಮ್ಗೆ? ಬುಧ ಭುಕ್ತಿ ನಡೆಯುವಾಗಲೇ ಜೈಲುವಾಸ ಆಗಿರುವಂಥದ್ದು ಯಾರಿಗೆ? ನಮ್ಮ ಕೇಜ್ರಿವಾಲ್ ಸಾಹೇಬರಿಗೆ. ನೋಡಿ, ಬುಧ ಭುಕ್ತಿ 2023 ಆಗಸ್ಟ್ ಇಂದ ಸ್ಟಾರ್ಟ್ ಆಗಿದೆ, ರೈಟ್ ತಾನೆ? ಈ ವರ್ಷ ಜೈಲುವಾಸ ಆಯ್ತು ಅವ್ರಿಗೆ. ಅದು ಬಂದ ನಂತರ, ಬುಧ ಭುಕ್ತಿ ಬಂದ ನಂತರ. ನೋಡಿ ಇಲ್ಲಿ ಉಂಟು ನೋಡಿ ಬುಧ ಭುಕ್ತಿ ಅಲ್ವಾ? 2026 ಏಪ್ರಿಲ್ ವರೆಗೆ ಬುಧ ಭುಕ್ತಿ ನಡೀತದೆ. ಅಲ್ಲಿವರೆಗೂ ಕೂಡ ಅವ್ರ ಸಮಸ್ಯೆಯಲ್ಲಿ ಸಿಗಾಕೊಳ್ಳುವಂತಹ ಎಲ್ಲಾ ಸಾಧ್ಯತೆಗಳು ಇದ್ದೇ ಇದೆ. ಅಲ್ಲಿವರೆಗೂ ಕೂಡ ಪ್ರಾಬ್ಲಮ್ ಆಗ್ಬೋದು ಅವ್ರಿಗೆ, ಅಲ್ಲಿವರೆಗೂ ಕೂಡ ಸಮಸ್ಯೆ ಆಗ್ಬೋದು. ಇಲ್ಲಿ ಸಾಡೆ ಸಾತಿ ಇಲ್ಲ, ಜೈಲುವಾಸ ಆಯ್ತು ತಾನೆ? ನಾನು ಹೇಳಿದ ಥಿಯರಿ ಉಂಟು ತಾನೆ? ಉಂಟಾ? ಓಕೆನಾ? ಕ್ಲಿಯರ್ ಆಯ್ತಾ ನಿಮ್ಗೆ? ಆಯ್ತು ಅಂತ ಇಟ್ಕೊಳ್ತೇನೆ. ಇನ್ನೊಂದು ಥಿಯರಿ ಹೇಳಿದೆ ನಾನು, ಏನು? ನಿಮ್ಮ ಏಜ್ ಅಲ್ಲಿ 6, 7, 8 ಆಡ್ ಆದಾಗ ಪ್ರಾಬ್ಲಮ್ ಆಗುತ್ತೆ. ಇದರಲ್ಲಿ ನೋಡಿ 56 ರನ್ನಿಂಗ್ ಆಗ್ತಾ ಉಂಟು ನಮ್ಮ ಕೇಜ್ರಿವಾಲ್ ಸಾಹೇಬ್ರಿಗೆ, ಓಕೆನಾ? ಎಷ್ಟು? 56, 6 ಆಕ್ಟಿವೇಟ್ ಆಯ್ತು. ಇನ್ನು 7, 8 ಬರುತ್ತೆ, ಮತ್ತೆ ಮೃತ್ಯು ತುಲ್ಯ ಕಷ್ಟ ಉಂಟಲ್ಲಿ.
ಮತ್ತೆ ಅದರ ಅರ್ಥ ಏನಂದ್ರೆ ಇನ್ನೊಂದು 2-3 ವರ್ಷಗಳ ಕಾಲ ಅಂದ್ರೆ ಬುಧ ಭುಕ್ತಿ ಮುಗಿಯುವವರೆಗೆ ಕೂಡ ಸಮಸ್ಯೆ ಆಕಾರದಲ್ಲಿ ಸಿಕ್ಕಾಕೊಳ್ಳುವಂತ ಎಲ್ಲಾ ಸಾಧ್ಯತೆಗಳು ಇದೆ ಇದರಲ್ಲಿ. ಅದರ ವಿಚಾರ ನಾನು ಬೇರೆ ಹೇಳಿಕ್ಕೆ ಹೋಗುದಿಲ್ಲ, ನಂಗೆ ಜಸ್ಟ್ ಇಷ್ಟೇ ತೋರಿಸ್ಬೇಕಿತ್ತು. 12th house activate ಆಗದೆ ವ್ಯಕ್ತಿಗೆ ಜೈಲುವಾಸ ಆಗಲ್ಲ. ರಾಹು ಬರದೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಏನಾಗಲ್ಲ, ಜೈಲು ಕೋರ್ಟ್ ಕಚೇರಿ ಬರುವುದಿಲ್ಲ. ಇದು ಯಾರ ಜಾತಕದಲ್ಲಿ ಕೂಡ ಶತಸಿದ್ಧ. ಓಕೆನಾ? ಸೊ ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಸ್ವಲ್ಪ ಸ್ವಲ್ಪ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ನನಗೆ ಜಸ್ಟ್ ಇದನ್ನ ತೋರಿಸ್ಬೇಕಿತ್ತು, ಯಾಕಂದ್ರೆ ತುಂಬಾ ಜನ ನಮ್ಮ ಸ್ಟೂಡೆಂಟ್ ಸಮೇತ ಕೆಲವರೆಲ್ಲ ಅಲ್ವಾ, ಸಾಡೆ ಸಾತಿ ಜೈಲುವಾಸ, ಸಾಡೆ ಸಾತಿ ನೋ, ನಾನು ಹೇಳ್ತೀನಿ ನಾ ಸಾಡೆ ಸಾತಿ is the much better. ಜೈಲುವಾಸ 12ನೇ ಮನೆ, ಆ ನಂತರ ಕೋರ್ಟ್ ಕಚೇರಿ ಎಲ್ಲ ಕೂಡ ರಾಹುನ ಇಂಪ್ಯಾಕ್ಟ್ ಆಗದೆ ಆಗುದಿಲ್ಲ. ಓಕೆನಾ? ಈಗ ವಿದೇಶಕ್ಕೆ ಹೋಗ್ಬೇಕು, ಆವಾಗ ಕೂಡ ನಿಮ್ಗೆ ರಾಹುನ ಇಂಪ್ಯಾಕ್ಟ್ ಬರಲೇಬೇಕು, ಆವಾಗ ನೀವು ವಿದೇಶ ಪ್ರಯಾಣ ಮಾಡ್ತೀರಾ, ಅನ್ಯಥಾ ಕೆಲವೊಂದು ಬಾರಿ ಕಷ್ಟ ಆಗ್ಬೋದು. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಿ. ಇವತ್ತು ಥಿಯರಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಓಕೆ, ಕಾರ್ಯಕ್ರಮ ಮುಗಿಸುವಂತ ಹೊತ್ತಾಗಿದೆ. ಸೊ ನಾವು ಇದೇ ಬರುವ ಅಂದ್ರೆ ಆಗಸ್ಟ್ ತಿಂಗಳಲ್ಲಿ ಒಂದು ವಾಸ್ತು ಕೋರ್ಸ್ ಅನ್ನ ಮಾಡ್ತಾ ಇದ್ದೇವೆ. ಅದರಲ್ಲಿ ವೇದಿಕ್ ವಾಸ್ತು ಮತ್ತೆ ನಮ್ಮ ಮಹಾವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಂತ ಒಂದು ಕೋರ್ಸ್. ಅದು ಬಹಳ ಫೇವರಬಲ್ ಆಗುತ್ತೆ, ಬೇಸಿಕ್ ಟು ಅಡ್ವಾನ್ಸ್ ವರೆಗೆ ಇರುತ್ತೆ. ಅದರ ಡೀಟೇಲ್ ಅನ್ನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ, ದಯವಿಟ್ಟು ಹೋಗಿ ನೋಡಿ. ಅಲ್ಲಿ ಫೋನ್ ನಂಬರ್ ಇದೆ, ನಿಮ್ಮ ಸೀಟನ್ನ ಕಾಯ್ದಿರಿಸ್ಕೊಳ್ಬಹುದು. ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತದೆ, ಎಲ್ಲಾ ರೀತಿಯ ರಹಸ್ಯಗಳನ್ನ ನಿಮ್ಗೆ ಹೇಳಿಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಮಾಡಿ ಮಾಡ್ತೇನೆ. ಓಕೆನಾ? ಈಗೇನ್ ಮಾಡೋಣ, ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ಸ್ಕಿಪ್ ಮಾಡದೆ ನೋಡಿದಂತ ಎಲ್ಲಾ ಮಹನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಎಲ್ರಿಗೂ ನಮಸ್ತೆ, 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 ಬಾಯ್.